ಇಡೀ ಬಾಗಲಕೋಟೆ ಜನಸಂಖ್ಯೆ ಮುಂದೆ ನಮ್ಮ ದ್ಯಾಮೇಶನ ಒಂದು ಔಟ್ ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟ. ಈತನ ಪರ್ಫಾರ್ಮೆನ್ಸ್ ನೋಡಿದಾಗ ಬಾಗಲಕೋಟೆ ಜನಗಳೆಲ್ಲ ಈತನ ಫ್ಯಾನ್ಸ್ ಆಗಿಬಿಟ್ರು. ಸರಿಗಮಪ ವೇದಿಕೆ ಪ್ರೋಗ್ರಾಮ ಬಾಗಲಕೋಟೆ ಒಳಗೈತಿ. ಆ ಸಂದರ್ಭ ನಮ್ಮ ದ್ಯಾಮೇಶನ ಅಲ್ಲಿ ಅನಿತಾ ಓ ಅನಿತಾ ಅಂತೇಳಿ ಒಂದು ಸಾಂಗ್ ಆಡಿದ. ಈ ಸಾಂಗನ್ನು ಕೇಳುತ್ತಿದ್ದಂತೆ ಇಡೀ ಬಾಗಲಕೋಟೆ ಜನಗಳೆಲ್ಲ ರೊಚ್ಚಿಗೆದ್ದು ಕುಣಿಯಾಕ ಸ್ಟಾರ್ಟ್ ಮಾಡ್ರು. ಅಂದ್ರೆ ನೀವು ಅರ್ಥ ಮಾಡ್ಕೊರಿ ನಮ್ಮ ದ್ಯಾಮೇಶ್ ಅಣ್ಣನ ಪವರ್ ಎಷ್ಟೈತೆ ಅಂತೇಳಿ. ಮತ್ತು ಈತನ ಸಾಂಗನ್ನು ಕೇಳಿದ ತಕ್ಷಣ ವಿ ಪಿ ಸರ, ಅರ್ಜುನ್ ಜನ್ಯ ಸರ್ ಅಂತ್ರಿ ಬಂದು ಸ್ಟೇಜ್ ಮ್ಯಾಗ ಕೂಡ್ಕಾಸ ಈತನ ತಬ್ಕೊಂಡು ಇದು ಮಾಡ್ರು. ಅಂದ್ರೆ ಯಾವ ಮಟ್ಟಿಗೆ ಹಾಡು ಆಡಿದಂದ್ರ ಇಡೀ ಒಟ್ಟ ಟೋಟಲ್ ಬಾಗಲಕೋಟೆ ಜನಸಂಖ್ಯೆ ಎಲ್ಲ ಒಂದು ಕ್ಷಣ ದಿಕ್ಕಾಪಾಲಾಗ್ಬಿಟ್ರ. ಆ ಟೈಪ್ ಒಳಗೆ ನಮ್ಮ ದ್ಯಾಮೇಶನ್ನ ಹಾಡಾಡಿದ. ಮತ್ತು ನಮ್ಮ ದ್ಯಾಮೇಶನ್ನ ಅನಾಥ ಅಲ್ಲ ಅಂತೇಳಿ ತೋರ್ಸಾಕ ನಮ್ಮ ಉತ್ತರ ಕರ್ನಾಟಕದ ಅನೇಕ ತಾಯಂದಿರು ಬಂದ ಕಸ ನಮ್ಮ ದ್ಯಾಮೇಶನ್ನಾಗ ಒಂದು ಕೈತುತ್ತನ ಕೂಡ ತಿನ್ನಿಸಿರು. ಅಂದ್ರ ಒಬ್ಬ ಅನಾಥ ಅಲ್ಲ ಅನ್ನೋ ಒಂದು ಭಾವನೆ ಆತನಿಗೆ ಬೆಳಿಲಿ ಅಂತೇಳಿ ನಮ್ಮ ಉತ್ತರ ಕರ್ನಾಟಕದ ಅನೇಕ ತಾಯಂದಿರು ತಮ್ಮ ಮಗ ಅಂತೇಳಿ ದ್ಯಾಮೇಶನ ಕರೆದ್ರು. ಇದಕ್ಕಿಂತ ಒಂದು ಸಂತೋಷದ ಕ್ಷಣ ದ್ಯಾಮೇಶನ್ನಾಗ ಜೀವನದಾಗ ಯಾವುದೂ ಇರಕ್ಕೆ ಸಾಧ್ಯ ಇಲ್ಲ. ಅಂಥ ಕ್ಷಣ ಇಡೀ ಬಾಗಲಕೋಟೆ ಜನಸಂಖ್ಯೆ ಮತ್ತು ನಮ್ಮ ಇಡೀ ಉತ್ತರ ಕರ್ನಾಟಕದ ಜನಸಂಖ್ಯೆ ದ್ಯಾಮೇಶನ್ನಾಗ ನೀಡಿದಾರು. ಮತ್ತು ದ್ಯಾಮೇಶನ್ನಾನು ಅದ ಟೈಪ್ ಒಳಗೆ ಪರ್ಫಾರ್ಮೆನ್ಸ್ ಮಾಡತ್ತಾನು. ನಮ್ಮ ದ್ಯಾಮೇಶನ್ನ ಡೇ ಬೈ ಡೇ ತನ್ನನ್ನು ತಾನ ಇಂಪ್ರೂವ್ಮೆಂಟ್ ಮಾಡ್ಕೊಂತ ಹೊಂಟಾನು. ಮತ್ತು ಈತನ ಸಾಂಗನ್ನು ಕೇಳ್ತಾ ಇದ್ರೆ ಒಂದು ಕ್ಷಣ ಮೈ ರೋಮಾಂಚನ ಆಕೈತಿ, ಆ ಟೈಪ್ ಒಳಗೆ ಹಾಡತಾನು. ಮತ್ತು ಈತ ಹೂ ಮಾರ್ಕೊಂತ ಒಬ್ಬ ಇದ್ದಂಥ ಒಬ್ಬ ಅನಾಥ ವ್ಯಕ್ತಿ ಇಂದು ಇಡೀ ಬಾಗಲಕೋಟೆ ಜನಸಂಖ್ಯೆ ಮುಂದೆ ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ನೀಡಿದನು. ನನ್ನ ಪ್ರಕಾರ ಇಡೀ ಏನು ಈ ಸರಿಗಮಪ ವೇದಿಕೆ ಒಳಗೆ ನಡೆದಂಥ ಶೋ ಒಳಗೆ ಐತ್ಲ, ಅದ್ರೊಳಗೆ ದ್ಯಾಮೇಶನ್ ಪರ್ಫಾರ್ಮೆನ್ಸ್ ಬೆಸ್ಟ್ ಇತ್ತು. ಯಾಕಂದ್ರೆ ಆ ಟೈಪ್ ಒಳಗೆ ಹಾಡಿದ. ಈತನ ಸಾಂಗಿಂಗನ್ನು ಕೇಳ್ತಾ ಇದ್ದಂಗೆ ಎಲ್ಲರೂ ಒಂದು ಕ್ಷಣ ಕುಣಿಯಾಕ ಸ್ಟಾರ್ಟ್ ಮಾಡ್ರು. ಆ ಟೈಪ್ ಒಳಗೆ ನಮ್ಮ ದ್ಯಾಮೇಶನ್ನ ಹಾಡಿದ. ಮತ್ತು ಇದಕ್ಕಿಂತ ಹೆಚ್ಚಿನಂತ್ರಿ ಯಾವುದೂ ಇಲ್ಲ ಅನ್ಕೋತೀನಿ. ಒಬ್ಬರು ಪ್ರೊಫೆಷ್ನಲ್ ಸಿಂಗರ್ಕಿಂತ ಎಷ್ಟೋ ಪಟ್ಟಿಗೆ ಮೇಲಾಗಿ ನಮ್ಮ ದ್ಯಾಮೇಶನ್ನ ಹಾಡಿದ. ಸರಿಗಮಪ ವೇದಿಕೆ ಒಳಗೆ ಇದುವರೆಗಿನ ಪರ್ಫಾರ್ಮೆನ್ಸ್ಗಳಿಗಿಂತನೂ ದ್ಯಾಮೇಶನ್ನ ಈ ಪರ್ಫಾರ್ಮೆನ್ಸ್ ಮಾತ್ರ ಬೆಸ್ಟ್ ಇತ್ತು, ಒಂಥರ ಬೆಂಕಿ ಅಂತ ಹೇಳ್ಬೋದು. ಮತ್ತು ಇಡೀ ಉತ್ತರ ಕರ್ನಾಟಕನ ಈತನ ಸಪೋರ್ಟಿಗೆ ನಿಂತೈತೆ ಬಾಗಲಕೋಟೆ ಜನಸಂಖ್ಯೆನ ಸಾಕ್ಷಿ. ಈತ ಸಾಂಗಿಗೆ ಬರ್ತಾ ಇದ್ದಂಗೆ ಯಾವ ಥರ ಚಪ್ಪಾಳೆ, ಯಾವ ಥರ ಡ್ಯಾನ್ಸ್ಗಳು ಬಂದು ನೀವು ನೋಡಿರ್ಬೋದು. ಅಂದ್ರೆ ನೀವು ಅರ್ಥ ಮಾಡ್ಕೋರಿ, ದ್ಯಾಮೇಶನ್ನ ನೀ ಅಂತ್ರಿ ಅನಾಥಲ್ಲ, ನಿನಗೆ ಇಡೀ ಉತ್ತರ ಕರ್ನಾಟಕದ ತಾಯಂದಿರದಾರು ಅಂತೇಳಿ ನಮ್ಮ ಎಲ್ಲರೂ ಬಂದ ಕಾಸ ವೇದಿಕೆ ಮೇಲೆ ಈತನಿಗೆ ಕೈ ತುತ್ತನ ತಿನ್ನಿಸಿದ್ದು ಕೂಡ ಒಂದು ಕ್ಷಣ ಮೈ ರೋಮಾಂಚನ ಆಕೈತಿ ಆತು. ಯಾಕಂದ್ರೆ ಒಬ್ಬ ಅನಾಥ ವ್ಯಕ್ತಿ ಇಂದ ಸರಿಗಮಪ ವೇದಿಕೆ ನಿತ್ತ ಇಷ್ಟು ಮಟ್ಟಿಗೆ ಹೆಸರನ್ನ ಮಾಡ್ಕೊಂಡಲ್ಲ, ಅದನ್ನು ನೋಡ್ರೆ ಸಂತೋಷ ಆಕೈತಿ. ಮತ್ತು ದ್ಯಾಮೇಶ್ ಅಣ್ಣನಂತವ್ರಿಗೆ ಸಪೋರ್ಟ್ ಮಾಡ್ರಿ, ಇಂಥವ್ರನ್ನ ಕೈ ಬಿಡಬೇಡ್ರಿ. ಮತ್ತು ದ್ಯಾಮೇಶ್ ಅಣ್ಣ ನಿಜವಾಗ್ಲೂ ನಿನ್ನ ಪರ್ಫಾರ್ಮೆನ್ಸ್ಗೆ ಫೈವ್ ಔಟ್ ಆಫ್ ಫೈವ್ ಕೊಡ್ಬೋದು, ಮತ್ತು ಫೈವ್ ಸ್ಟಾರ್ಗೆ ಔಟ್ ಆಫ್ ಫೈವ್ ಸ್ಟಾರ್ ಕೊಡ್ತೇವೆ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮುಂದಿನ ವಿಡಿಯೋದಾಗ ಸಿಗ್ತಾನು, ಅಲ್ಲಿವರೆಗೂ ಬಾಯ್. ಮತ್ತು ದ್ಯಾಮೇಶನ್ನ ಸಪೋರ್ಟ್ ಮಾಡೋದು ಮರಿಬೇಡ್ರಿ, ದ್ಯಾಮೇಶನ್ನ ಸಪೋರ್ಟ್ ಮಾಡ್ರಿ.